ಪ್ರಿಯ ವೀಕ್ಷಕರೇ, ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ, ಭಾಸ್ಕರ್ ಯೂಟ್ಯೂಬ್ ಚಾನಲ್ ನಿರೂಪಕಿ. ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘ ತಿಪಟೂರು ತಾಲೂಕು ಘಟಕದ 4ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಸಂಘದ ಗೌರವ ಅಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್ ಅವರ 57ನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಮತ್ತು ಸಸಿ ನೆಡುವ ಕಾರ್ಯಕ್ರಮವನ್ನು ಹಾಸನ ವೃತ್ತ ನಂದಿನಿ ಡೈರಿ ಆವರಣದ ಕಚೇರಿಯಲ್ಲಿ ಸಂಜೆ 4 ಗಂಟೆಗೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಶ್ರೀ PS ಮಲ್ಲಿಕಾರ್ಜುನಯ್ಯನವರು, ನಿವೃತ್ತ ಶಿಕ್ಷಕರು, ಸಿದ್ಧಾರ್ಥ ಪ್ರೌಢಶಾಲೆ ತಿಪಟೂರು, ಗಣೇಶ್ ಎಸ್ ಅಧ್ಯಕ್ಷರು, ದಯಾನಂದ್ ಮಾದಿಹಳ್ಳಿ ಹಾಗೂ ಡಾಕ್ಟರ್ ವೆಂಕಟೇಶ್ LM ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ತಿಪಟೂರು, ಡಾಕ್ಟರ್ ಭಾಸ್ಕರ್ ಹಿರಿಯ ಪತ್ರಕರ್ತರು ಹಾಗೂ ಗೌರವ ಅಧ್ಯಕ್ಷರು, ಶ್ರೀ ಗಂಗಾಧರ್ ಹಾರೋಘಟ್ಟ ನೊಣವಿನಕೆರೆ ಹೋಬಳಿ ಘಟಕದ ಅಧ್ಯಕ್ಷರು ಇವರುಗಳ ಸಮ್ಮುಖದಲ್ಲಿ ಸಸಿ ನೆಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ಆಶಯ ನುಡಿಗಳನ್ನು ನಿವೃತ್ತ ಶಿಕ್ಷಕರಾದ PS ಮಲ್ಲಿಕಾರ್ಜುನಯ್ಯನವರು ಮಾತನಾಡಿದರು. ಭಾಸ್ಕರ್ ಅವರು ಯಾವುದೇ ಕಾರ್ಯಕ್ರಮವನ್ನು ಮಾಡಬೇಕಾದರೆ ಕಲ್ಮಶವಿಲ್ಲದೆ, ಯಾವುದೇ ತೋರಿಕೆಗೊಳಗಾಗದೆ ಚಿಕ್ಕದಾಗಿ ಚೊಕ್ಕವಾಗಿ ಆದರೂ ಕಾರ್ಯಕ್ರಮವನ್ನು ಮಾಡುತ್ತಾ ಬಂದಿದ್ದಾರೆ. ಅವರು ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮವನ್ನು ನೀಡುತ್ತಾ ಬರಲಿ. ಅವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಎಂದು ನುಡಿದರು. ಮಾದಿಹಳ್ಳಿ ದಯಾನಂದ್ರವರು ಮಾತನಾಡಿ, ಭಾಸ್ಕರ್ ಅವರು ಯಾರೇ ಬರಲಿ ಯಾರೇ ಇರಲಿ ಕಾರ್ಯಕ್ರಮಗಳನ್ನು ಸರಳವಾಗಿ ಆಚರಿಸುತ್ತಾ ಬಂದಿದ್ದಾರೆ. ಪ್ರತಿಯೊಬ್ಬರು ಅವರ ನಂದಿನಿ ಹಾಲಿನ ಮಳಿಗೆ ಹತ್ತಿರ ಬಂದಾಗ ಪತ್ರಿಕೆಯನ್ನು ಉಚಿತವಾಗಿ ಓದುವುದಕ್ಕೆ ನೀಡುತ್ತಾರೆ. ಇವರಿಗೆ ಸದಾ ಇದೇ ರೀತಿ ಕಾರ್ಯಕ್ರಮವನ್ನು ಮಾಡುವಂತೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಎಂದು ಶುಭ ಹಾರೈಸಿದ್ದಾರೆ. ತಿಪಟೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾದ ಡಾಕ್ಟರ್ LM ವೆಂಕಟೇಶ್ರವರು ಮಾತನಾಡಿ, ಭಾಸ್ಕರ್ ಅವರು ಸಣ್ಣ ಕೆಲಸವಾದರೂ ಸಹ ನಾಲ್ಕಾರು ಜನರನ್ನು ಸೇರಿಸಿಕೊಂಡು ಕಾರ್ಯಕ್ರಮವನ್ನು ಮಾಡುತ್ತಾ ಇರುತ್ತಾರೆ. ಇವರಿಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಎಂದು ಹುಟ್ಟುಹಬ್ಬದ ಪ್ರಯುಕ್ತ ಶುಭವನ್ನು ಹಾರೈಸಿದ್ದಾರೆ. ಕಟ್ಟಡ ಕಾರ್ಮಿಕರ ತಾಲೂಕು ಅಧ್ಯಕ್ಷರಾದ ಸರ್ವೇಶಾಚಾರ್ ಅವರು ಮಾತನಾಡಿ, ಭಾಸ್ಕರ್ ಅವರು ಯಾವುದೇ ಕಾರ್ಯಕ್ರಮವನ್ನು ಸದಾ ಮಾಡುತ್ತಾ ಬಂದಿದ್ದಾರೆ. RSSನ ಕಾರ್ಯಕರ್ತರಾಗಿ ಕೆಲಸ ಮಾಡಿಕೊಂಡು ಪ್ರತಿ ಸಂಘಟನೆಗಳಲ್ಲೂ ಭಾಗವಹಿಸುತ್ತಾ ಬಂದಿದ್ದಾರೆ. ಇವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಶುಭ ಹಾರೈಸಿದ್ದಾರೆ. ಸಂಘದ ಅಧ್ಯಕ್ಷರಾದ ಗಣೇಶ್ ಎಸ್ರವರು ಮಾತನಾಡಿ, ಪ್ರತಿ ವರ್ಷವೂ ನಾವು ವಾರ್ಷಿಕೋತ್ಸವವನ್ನು ಮಾಡುತ್ತಾ ಬಂದಿದ್ದೇವೆ. ಮುಂದೆಯೂ ಸಹ ಒಳ್ಳೆಯ ಕಾರ್ಯಕ್ರಮಗಳನ್ನು ನೀಡುತ್ತಾ ಈ ದಿನ ಭಾಸ್ಕರ್ ಅವರ ಹುಟ್ಟುಹಬ್ಬಕ್ಕೆ ಶುಭವನ್ನು ಕೋರಿದ್ದಾರೆ.
ಹಾಗೆಯೇ ಸಂಘದ ಗೌರವ ಅಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್ ಅವರು ಮಾತನಾಡಿ, ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ವಂದಿಸುತ್ತಾ, ನಾನು 20 ವರ್ಷಗಳಿಂದಲೂ ಸಹ ಸಸಿ ನೆಡುವ ಕಾರ್ಯಕ್ರಮವನ್ನು ಮಾಡುತ್ತಾ ಬಂದಿದ್ದೇನೆ. ಮುಂದೆಯೂ ಸಹ ಇದೇ ರೀತಿ ನಾನು ಎಲ್ಲ ಕೆಲಸವನ್ನು ಮಾಡುತ್ತಾ ಬರುತ್ತೇನೆ ಎಂದು ಅವರು ತಮ್ಮ ಹಿತವಚನ ನೀಡಿದ್ದಾರೆ. ಮತ್ತು ಎಲ್ಲ ಪದಾಧಿಕಾರಿಗಳಿಂದ, ಅತಿಥಿ ವರ್ಗದವರಿಂದ ಡಾಕ್ಟರ್ ಭಾಸ್ಕರ್ ಅವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೇರಾ ಸಂಘದ ಉಪಾಧ್ಯಕ್ಷರಾದ ಬಳ್ಳೆಕಟ್ಟೆ ಶಂಕರಪ್ಪನವರು ಹಾಗೂ ಪ್ರಧಾನ ಕಾರ್ಯದರ್ಶಿ ಧರಣೇಶ್ ಕುಪ್ಪಾಳ್ ಹಾಗೂ ಖಜಾಂಚಿ ಶ್ರೀಮತಿ ಶುಭಾ ವಿಶ್ವಕರ್ಮ ಹಾಗೂ ಶ್ರೀಮತಿ ತ್ರಿವೇಣಿ ಸುಂದರ್, ಪದಾಧಿಕಾರಿಗಳಾದ ಶ್ರೀ ಮಂಜುನಾಥ್ ಗುರುಗದಳ್ಳಿ, ಚೆನ್ನೇಗೌಡರು ಮತ್ತು ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕೊನೆಯಲ್ಲಿ ಲಘು ಉಪಹಾರ ವ್ಯವಸ್ಥೆ ಮಾಡಲಾಗಿತ್ತು. ಶ್ರೀಮತಿ ಶುಭಾ ವಿಶ್ವಕರ್ಮರವರ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಗಿ ಸ್ವಾಗತ ಮತ್ತು ನಿರೂಪಣೆ ಪಿ ಶಂಕರಪ್ಪ ಬಳ್ಳೆಕಟ್ಟೆರವರು ಮಾಡಿದರು. ವಂದನಾರ್ಪಣೆ ಶ್ರೀಮತಿ ಶುಭಾ ವಿಶ್ವಕರ್ಮರವರು ನಡೆಸಿಕೊಟ್ಟರು. ಒಟ್ಟಾರೆ ಹೇಳುವುದಾದರೆ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು.
ಅವರು ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋ ರೀತಿಯಲ್ಲಿ ಸಂಕ್ಷಿಪ್ತವಾಗಿ ಭಾಸ್ಕರ್ ಸರ್ ಅವರು ಮಾಡ್ತಕ್ಕಂಥ ಸೇವೆಯನ್ನು, ಅವರು ಉಚಿತವಾಗಿ ಪುಸ್ತಕಗಳನ್ನ ಕೊಡ್ತಕ್ಕಂಥದ್ದು, ಪತ್ರಿಕೆಗಳನ್ನ ಕೊಡ್ತಕ್ಕಂಥದ್ದು, ಸರಳವಾಗಿ ಸಾಕಷ್ಟು ಮಹನೀಯರ ದಿನಾಚರಣೆಗಳನ್ನು ನಡೆಸ್ತಕ್ಕಂಥ, ಸರಣಿ ದಿನಾಚರಣೆಗಳನ್ನು ನಡೆಸ್ತಕ್ಕಂಥ ಒಬ್ಬ ಮಹಾ ಧೀಮಂತ ವ್ಯಕ್ತಿ. ಯಾಕೆಂದರೆ ಅವರ ಒಂದು ಕೆಲಸ ಕಾರ್ಯಗಳಿಂದ ನಾವೆಲ್ಲ ಮನಸೋತು ಅವ್ರದ್ದು ಏನಾದರೂ ಹುಟ್ಟುಹಬ್ಬ ಆಗಲಿ ಯಾವುದೇ ಸರಳ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಕಾರ್ಯಕ್ರಮ ನೆರವೇರಿಸಿಕೊಂಡು, ಅದಕ್ಕೆ ನಮ್ಮ ಸಿದ್ಧಾರ್ಥ ಇವತ್ತಿನ ಏನು ಗೃಹ ಮಂತ್ರಿಗಳಿದ್ದಾರೆ ಪರಮೇಶ್ವರ್ ಅವರ ಒಂದು ಸಂಸ್ಥೆ ಸಿದ್ಧಾರ್ಥ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಸುಯೋಗ ಸಿಕ್ಕಿರ್ತಕ್ಕಂಥದ್ದು ಪುಣ್ಯ ಅಂತ ಹೇಳ್ತಾ, ಅಂಥ ಒಬ್ಬ ಮಹಾ ವ್ಯಕ್ತಿಗಳು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇವತ್ತು ಉದ್ಘಾಟನೆಯನ್ನು ನಡೆಸಿಕೊಟ್ಟು ತಮ್ಮ ಈ ಒಂದು ಸವಿನುಡಿಗಳನ್ನು ಆಲಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸೋಣ. ಭಾಸ್ಕರ್ ಅವರು ಪತ್ರಿಕಾ ರಂಗದಲ್ಲಿ ಇವತ್ತು ತುಂಬ ಕಷ್ಟ ಇದೆ. ಅಂತಹ ಸಂದರ್ಭದಲ್ಲಿ ಭಾಸ್ಕರ್ ಪತ್ರಿಕೆಯನ್ನು ಸುಮಾರು 27ರಿಂದ 35 ವರ್ಷಗಳ ಅವಧಿಯಲ್ಲಿ ಒಂದು ಪತ್ರಿಕೆಯನ್ನು ನಡೆಸ್ಕೊಂಡು ಬಂದಿದ್ದಾರೆ. ಅವರಿಗೂ ಯಾವುದೇ ರೀತಿಯಾದಂಥ ತೋರಿಕೆ ವ್ಯಕ್ತಿ ಅಲ್ಲ, ಹಾಗಾಗಿ ಉತ್ತಮವಾದಂಥ ಕಾರ್ಯಗಳನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋದ್ರ ಮುಖಾಂತರ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಹಿತನುಡಿಗಳನ್ನು ಆಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಆಲಿಸ್ತಾ, ಈಗ ಇದ್ರೊಳಗೆ ಯಾರ್ಯಾರು ವೆಂಕಟೇಶ್ ಸರ್ ಹೇಳ್ತಾ ಇರೋದ್ರಿಂದ ನಮ್ಮ ಕಟ್ಟಡ ನಿರ್ಮಾಣ ಕಾರ್ಮಿಕ ಸಂಘದ ಅಧ್ಯಕ್ಷರಾದಂಥ ಸುರೇಶ್.
ಕನ್ನಡ ಕಾರ್ಯಕ್ರಮದಲ್ಲಿ ಭಾಸ್ಕರ್ ಅವರು 57ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಅವರಿಗೆ ಶ್ರೀ ಗುರು ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ, ಅವರ ಸೇವೆ ಇದೇ ರೀತಿ ಮುಂದುವರಿಲಿ ಅಂತ ಪರಮಾತ್ಮನಲ್ಲಿ ಬೇಡ್ಕೊಳ್ತಾ, ಅವರು ಯಾವುದೇ ಒಂದು ಕಾರ್ಯಕ್ರಮವನ್ನು ಯಾರು ಬರಲಿ ಯಾರು ಬಿಡಲಿ ಬಹಳ ಅಚ್ಚುಕಟ್ಟಾಗಿ ಚಿಕ್ಕದಾಗಿ ಅವರ ಕಾರ್ಯಕ್ರಮವನ್ನು ಯಾರು ನೋಡಲಿ ಅಂತ ಮಾಡೋದಿಲ್ಲ, ಒಂದು ಮನಃಪೂರ್ವಕವಾಗಿ ಮಾಡ್ಕಂತ ಬರ್ತಿದ್ದಾರೆ.
ಏನ್ ಭಾಸ್ಕರಣ್ಣ ಏನಿಲ್ಲ, ಶಿವಕರೇ ನಾಗೇಶ್ ಅಣ್ಣ ಬಿಟ್ರೆ ಶ್ರೀಮಂತಿಗೆಲ್ಲ ಭಾಸ್ಕರ್. BC Nagesh ಬಿಟ್ರೆ ಎರಡನೇ ಸ್ಥಾನ ನಾಗೇಶ್.
ಒಬ್ಬರೇ ಇರಲಿ ಇಬ್ಬರೇ ಇರಲಿ, ಅಂಥ ವ್ಯಕ್ತಿಗಳು ಸಿಗೋದು ಕಷ್ಟ. ಆದರೆ ಪತ್ರಿಕೋದ್ಯಮದಲ್ಲಿ ಅವರು 20 ವರ್ಷಗಳಿಗಿಂತ ಹೆಚ್ಚಿಗೆ ಅನುಭವವನ್ನು ಸಾಧಿಸಿ ಭಾಸ್ಕರ ಪತ್ರಿಕೆಯನ್ನ ನಿರಂತರವಾಗಿ ನಡೆಸ್ಕೊಂತ ಬರ್ತಾ ಇದ್ದಾರೆ.
Received Paytm payment of 85 rupees.
ಎಷ್ಟೋ ಪತ್ರಿಕೆಗಳು ಉತ್ಪತ್ತಿಯಾಗಿ ಹಂಗೆ ಮುಚ್ಚಿ ಹೋಗ್ತವೆ, ಆದರೂ ಸಹ.
ಭಾಸ್ಕರಾಚಾರ್ ಅವರು ವಿಶ್ವಕರ್ಮ ಸಮಾಜದ ಹಿರಿಯ ಮುಖಂಡರು ಅಂತಲೂ ಸಹ ಹೇಳ್ಬೋದು, ಸಮಾಜ ಸೇವಕರು ಅಂತಲೂ ಸಹ ಹೇಳ್ಬೋದು. RSS ಕಟ್ಟ ಇವರು ಅಭಿಮಾನಿಗಳು. ಅವರು ಇವತ್ತು ಹುಟ್ಟುಹಬ್ಬ, 57ನೇ ವರ್ಷದ ಹುಟ್ಟುಹಬ್ಬವನ್ನು ಇವತ್ತು ಸಂತೋಷದಿಂದ ಆಚರಿಸ್ತಾ ಇದ್ದಾರೆ. ಹಾಗೂ ನಾವು ನಮ್ಮ ಕಾರ್ಮಿಕ ಸಂಘಟನೆ ಹಾಗೂ ಸಮಾಜ ಎಲ್ಲ ಅವರು ಪ್ರತಿದಿನವೂ ಸಹ ಅವರು ಒಂದೊಂದು ಒಂದೊಂದು ಕಾರ್ಯಕ್ರಮಗಳು ಮಾಡ್ತಾ ಇರ್ತಾರೆ ಸಮಾಜ ಸೇವೆಗೋಸ್ಕರ. ನಿಷ್ಠಾವಂತರಾಗಿ ಮಾಡ್ತಾ ಇದ್ದಾರೆ. ಆದ್ರಿಂದ ಅವರಿಗೆ ದೇವರು ಭಗವಂತ ಅವರಿಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ವಿಶ್ ಮಾಡ್ತಾ ಇದ್ದೀವಿ.
ಪದವಿ ಕಾಲೇಜಿನ ಸರ್ಕಾರಿ ಪದವಿ ಕಾಲೇಜಿನ ಉಪನ್ಯಾಸಕರು ಹಾಗೂ ಸನ್ಮಿತ್ರರು ಆದಂತಹ ಡಾಕ್ಟರ್ LM Venkatesh sir ಅವರು ನಮ್ಮ ಭಾಸ್ಕರ್ ಅವರು ಹಾಗೂ ನಮ್ಮ ಈ ಒಂದು ಪತ್ರಿಕಾ ಸಂಘದ 4ನೇ ವಾರ್ಷಿಕೋತ್ಸವದ ಬಗ್ಗೆ ಅವ್ರು ಮಾತಾಡಬೇಕು ಅಂತೇಳಿ ಅವ್ರನ್ನ ಕಳಕಳಿಯಿಂದ ಕೇಳ್ಕೊತಾ ಇದ್ದಾರೆ.
ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರೇ, ಧನ್ಯವಾದಗಳು. ಇವತ್ತು ಎರಡು ಹುಟ್ಟುಹಬ್ಬ ನಡೀತಾ ಇದೆ. ಎರಡು ಹುಟ್ಟುಹಬ್ಬಗಳು ಒಂದು ವರದಿಗಾರರ ಸಂಘದ ಹುಟ್ಟು, ನಮ್ಮ ಭಾಸ್ಕರ್ ಅವರ ಹುಟ್ಟಿದ ದಿನ, ಎರಡು ಏಕಕಾಲದಲ್ಲಿ ಆಗಿರ್ತಕ್ಕಂಥದ್ದು ಒಂದು ಸಂತೋಷದ ವಿಚಾರ. ಯಾವುದೊಂದು ಸಣ್ಣ ಕೆಲಸ ಆದರೂ ಕೂಡ ಚಿಕ್ಕದಾಗಿ ದೊಡ್ಡದಾಗಿ ನೀಟಾಗಿ ಮಾಡ್ಬೇಕಾಗಿತ್ತು ಭಾಸ್ಕರ್ ಅವರ ಗುಣ. ಆಮೇಲೆ ಒಂದು ನಾಲ್ಕಾರು ಜನ ಅವ್ರ ಜೊತೆ ಸೇರಿಕೊಂಡು ಒಂದು ಟೀಮ್ ವರ್ಕ್ ಮಾಡ್ತಾ ಇದೆ. ಗಿಡ ನೆಡೋದು, ಸಾಮಾಜಿಕ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು, ಒಂದಷ್ಟು ವಿಭಿನ್ನವಾಗಿ ನೂತನವಾಗಿ ಮಾಡ್ತಾ ಇದ್ದಾರೆ. ಇನ್ನು ಈ ರೀತಿಯೇ ಮಾಡ್ಕೊಂಡು ಹೋಗಲಿ ಅಂತ ಹೇಳ್ತಾ, ಇದನ್ನು ಅವರಿಗೆ ನಾವೆಲ್ಲರೂ ಕೂಡ ಶುಭ ಹಾರೈಸೋಣ. ಇನ್ನೂ ಅವ್ರಿಗೆ ಕುಟುಂಬಕ್ಕೆ ಆಯುರ ಆರೋಗ್ಯ ಎಲ್ಲ ಕೊಟ್ಟು ಅದೇ ಕಾಪಾಡಲಿ ಅಂತ ಹೇಳ್ತಾ ನಮಗೆ ಅವಕಾಶ ಬಂದಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
LM Venkatesh sir ಅವರು ಒಂದು ಜಾಸ್ತಿ ಮಾತಾಡ್ತಾರೆ ಅನ್ಕೊಂಡು ಅದು ಬಹಳ ಸರಳವಾಗಿ ಮುಗಿಸಿದ್ರು. ಯಾಕೆಂದ್ರೆ ಜನಸಂಖ್ಯೆ ಅವರಿಗೆ ಸಾಕಷ್ಟು ವಿದ್ಯಾರ್ಥಿಗಳ ಜೊತೆ, ನೂರಾರು ವಿದ್ಯಾರ್ಥಿಗಳ ಜೊತೆ ಮಾತಾಡಿ ಮುಂದೆ
ಜಯಣ್ಣವ್ರು ಹೇಳ್ದಂಗೆ ಬೀದಿಲಿ ಕುಂತ್ಬಿಟ್ಟಿದ್ದೀವಿ,
ಖಂಡಿತ. ಹಾಗಾಗಿ ಸರಳವಾಗಿ ನಮ್ಮ ಏನು ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರ ಸಂಘದ 4ನೇ ವಾರ್ಷಿಕೋತ್ಸವ ಅಂದರೆ ಜೋರಾಗಿ ನಡೆಸಬೇಕಾಯಿತು.
ತೊಂದರೆ ಆಗೋದು ಬೇಡ.
ಅದಕ್ಕೆ ನಾವು ಪೂರ್ವ ಸಿದ್ಧತೆ ಇಲ್ಲದಿದ್ರಿಂದ ಬೈಕು ಮತ್ತು ಎಲ್ಲ ಬಂದಿರೋದ್ರಿಂದ ಸರಳವಾಗಿ ಆಚರಿಸ್ತಾ ಇದ್ದೀವಿ. ಮತ್ತು ನಮ್ಮ ಭಾಸ್ಕರ್ ಸರ್ ಎರಡು ಒಂದೇ ದಿನ ಇಟ್ಕೊಂಡಿರ್ತಕ್ಕಂಥದ್ದು ನಮ್ಮ ಪುಣ್ಯ ಅಂತ ಭಾವಿಸ್ತಾ, ಯಾಕಂದ್ರೆ ಈ ಒಂದು ನಮ್ಮ ಸಂಘವನ್ನು ಉದ್ಘಾಟನೆ ಮಾಡಿದಾಗಲೂ ಸಹ ನಾವು ಭಾಸ್ಕರ್ ಸರ್ ಅವರ ಹೆಚ್ಚು ಕಡಿಮೆ 53 ಮೂರನೇದು 54ನೇದು ಒಂದು ಉದ್ಘಾಟನೆಯನ್ನು ಇಟ್ಕೊಂಡಿದ್ದು, ಅದು ಬಹಳ ಜೋರಾಗಿ ನಮ್ಮ ಮೇಡಮ್ನವ್ರ ಮನೆಯ ಮುಂಭಾಗದಲ್ಲಿ ನಡೆದಿತ್ತು. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮಕ್ಕೆ ಶುಭ ನುಡಿಗಳನ್ನು ಆಡಿದಂಥ ನಮ್ಮ LM Venkatesh sir ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಈ ಒಂದು ಸಮಾರಂಭದ ಕೇಂದ್ರ ಬಿಂದುಗಳಾದಂಥ ನಮ್ಮ ಡಾಕ್ಟರ್ ಭಾಸ್ಕರಣ್ಣ ಅವರು ಒಂದೆರಡು ಮಾತುಗಳನ್ನು ಆಡಬೇಕು ಅಂತ.
ಇಂದು ಕರ್ನಾಟಕ ಮತ್ತು ಸಂಪಾದಕರ ಮತ್ತು ವರದಿಗಾರರ ಸಂಘದ ತಿಪಟೂರು ಘಟಕದ ವತಿಯಿಂದ 4ನೇ ವರ್ಷದ ವಾರ್ಷಿಕೋತ್ಸವವನ್ನು ನಮ್ಮ ಕಚೇರಿಯ ಮುಂಭಾಗದಲ್ಲಿ ಸರಳವಾಗಿ ಮತ್ತು ಚಿಕ್ಕದಾಗಿ ಚೊಕ್ಕವಾಗಿ ಆಚರಿಸಲು ನಮ್ಮ ಎಲ್ಲ ಸರ್ವ ಸದಸ್ಯರು ಒಪ್ಪಿಗೆ ಮೇರೆಗೆ ಇವತ್ತು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಹಾಗೆಯೇ ನನ್ನ 57ನೇ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿ, ಆದರೂ ಆಡಂಬರವಾಗಿ ಆಚರಿಸ್ಕೊಳ್ಬಾರ್ದು ಅಂತ ಇದ್ದಿದ್ದು, ಆದರೂ ಸಸಿ ನೆಡುವ ಮೂಲಕ ಈ ಕಾರ್ಯಕ್ರಮವನ್ನು ಮಾಡಿದ್ದೇನೆ. ಅದಕ್ಕೆ ನಮ್ಮ ಹಿರಿಯ ಗುರುಗಳಾದ ಮಲ್ಲಿಕಾರ್ಜುನ ಅವರು ಬಂದು ಇದು ಮಾಡಿಕೊಟ್ಟಿದ್ದಾರೆ. ಹಾಗೆ ನನ್ನ ಗುರುಗಳು ಈಗ ನನ್ನ ಈ ಕಲ್ಪತರು ಜನಾಭಿವೃದ್ಧಿ ವೇದಿಕೆಯ ಅಧ್ಯಕ್ಷರು ಆಗಿರುವ ನಾವೊಂದು 20 ವರ್ಷಗಳಿಂದಲೂ ಸತತವಾಗಿ ಗಿಡ ನೆಡ್ತಾ ಬಂದಿದ್ದೀವಿ. ಅದಕ್ಕೆ ರೂರಾಗಿರುವ ಮಾದಿಹಳ್ಳಿ ದಯಣ್ಣವರು ಈ ಸಂಘಕ್ಕೂ ಮತ್ತು ನಮ್ಮ ಕಾರ್ಯಕ್ರಮಕ್ಕೂ ಯಶಸ್ವಿಯಾಗಿ ನೆರವೇರಿಸಲು ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದಕ್ಕೆ ಅವರಿಗೆ ಅಭಿನಂದಿಸುತ್ತಾ, ಹಾಗೆ ನಮ್ಮ ಹಿರಿಯರು ಗುರುಗಳು ನಮ್ಮ ಸಂಘದ ಸಲಹೆಗಾರರು ಆದ ವೆಂಕಟೇಶ್ ಸರ್ ಅವರು ಆಗಮಿಸಿ ನನ್ನ ಹುಟ್ಟುಹಬ್ಬದ ಶುಭಾಶಯ ಕೋರಿ ಹಾಗೂ ಸಂಘದ ಸಲಹೆಯನ್ನು ನೀಡಿದ್ದಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಹಾಗೆ ನನ್ನ ಎಲ್ಲ ಸದಸ್ಯರುಗಳು, ಸರ್ವ ಸದಸ್ಯರುಗಳಿಗೂ ಅಭಿನಂದನೆ ಸಲ್ಲಿಸ್ತೀವಿ. ನಮಗೆ ಅಧ್ಯಕ್ಷರಾದ ಎಸ್ ಗಣೇಶ್ ಅವರು ಎಷ್ಟೇ ಕಾರ್ಯಕ್ರಮ ಇದ್ದರೂ ನಾನು ಇವತ್ತು ಇರ್ತೀನಿ, ಈ ಕಾರ್ಯಕ್ರಮಕ್ಕೆ ಬಂದು 5 ಗಂಟೆಗೆ ನಿಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸ್ತೀನಿ ಅಂತ ಇದು ಮಾಡಿದರು. ಅವರಿಗೆ ಹೃತ್ಪೂರ್ವಕ ಅಧ್ಯಕ್ಷರ ಪರವಾಗಿ ಹಾಗೂ ಸಂಘದ ಉಪಾಧ್ಯಕ್ಷರಾದರು ಮತ್ತು ಹಿರಿಯ ಸದಸ್ಯರುಗಳು ಧರಣೇಶ್ ಅವರು, ಆಮೇಲೆ ನಮ್ಮ ಸರ್ವೇಶ್ ಅವರು, ಕಟ್ಟಡ ನಿರ್ಮಾಣ ಸಂಘದ ಅಧ್ಯಕ್ಷರು, ಯಾವುದೇ ಕಾರ್ಯಕ್ರಮಕ್ಕೂ ಅವರು ರೂವಾರಿಯಾಗಿ ಬರ್ತಾ ಇರ್ತಾರೆ. ಅವರ ಸದಸ್ಯರುಗಳು ನಮ್ಮ ರೇಣು ಅವರು ಎಲ್ಲರೂ ಬಂದಿದ್ದಾರೆ. ಅವರಿಗೆ ನಮಗೆ ಎಲ್ಲರಿಗೂ ಅಭಿನಂದಿಸ ಸಲ್ಲಿಸ್ತಾ ನನ್ನ ಹುಟ್ಟುಹಬ್ಬದ ಸವಿ ನೆನಪನ್ನು ತಿಳಿಸ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಅಭಿನಂದಿಸೋದಕ್ಕೆ ವಂದನೆ ತಿಳಿಸ್ತಾ ನಾನು ಕಿರು ಭಾಷಣವನ್ನು ಮುಗಿಸ್ತಾ ಇದ್ದೀನಿ.
ನಾವು ಅವರ ಒಂದು ಯೌವನದಲ್ಲಿ ಕಾಣ್ತೀವಿ. ಏಕೆಂದ್ರೆ ನಾವು 57 ಕಲೆ ರಿಟೈರ್ಡ್ ನಿವೃತ್ತಿ ಆದಂತಕ್ಕಂಥದ್ದು ಬಿಡಪ್ಪ, ನಮ್ಗೆ ಏನು ಕೆಲಸ ಮಾಡ್ತಾರೆ ಅವರಿಗೆ ಪ್ರತಿಯೊಂದು ಸ್ಫೂರ್ತಿ, ಇನ್ನೂ ಯುವಕರಾಗಿ ಚಿರ ಯುವಕರಾಗಿ ಹೆಚ್ಚಿನ ಕೆಲಸ ಮಾಡಲಿ ಅಂತ ಇದುವರೆಗೂ ನಮ್ಮನ್ನೆಲ್ಲರನ್ನೂ ಸ್ಮರಿಸಿದಂತಹ ಡಾಕ್ಟರ್ ಭಾಸ್ಕರನ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ, ಈಶ್ವರಪ್ಪನವರು ಅವ್ರಿಗೂ ಸಹ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ, ಈಗ ನಮ್ಮ ಕೇಂದ್ರ ಬಿಂದುಗಳಾದಂಥ ನಮ್ಮ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದ ಅಧ್ಯಕ್ಷರು ಆದಂಥ ನಮ್ಮ ಗಣೇಶಣ್ಣವರು ಎರಡು ಮಾತಾಡಬೇಕು ನಮ್ಮ ಭಾಸ್ಕರಣ್ಣವ್ರಿಗೆ ಮತ್ತು ಸಂಘದ ಈ ಒಂದು ವಾರ್ಷಿಕೋತ್ಸವದ ಬಗ್ಗೆ ಅಂತೇಳಿ ಅವ್ರನ್ನ ಕೇಳ್ಕೊಳ್ತೀನಿ. ಅಧ್ಯಕ್ಷ ಭಾಷಣ
ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದ ಏನು 4ನೇ ವರ್ಷದ ಇವತ್ತು ವಾರ್ಷಿಕೋತ್ಸವ ಕಾರ್ಯಕ್ರಮ ಇಲ್ಲಿ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಗೌರವ ಅಧ್ಯಕ್ಷರಾಗಿದ್ದಂಥ ಶ್ರೀಯುತ ಭಾಸ್ಕರ್ ಅವರ 57ನೇ ಹುಟ್ಟುಹಬ್ಬ ಕಾರ್ಯಕ್ರಮ ಕೂಡ ಈ ದಿನ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಮತ್ತೆ ಈ ಕಾರ್ಯಕ್ರಮವನ್ನು ನಾವು ಗಿಡ ನೆಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೀವಿ. ಕಳೆದ 4 ವರ್ಷದಲ್ಲಿ ನಮ್ಮ ಸಂಘ ಬಹಳಷ್ಟು ಏನು ಕಾರ್ಯಕ್ರಮಗಳು ಬಹಳಷ್ಟು ಮಾಡ್ಕೊಂಡ್ ಬಂದಿದೆ. ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಸಂಘದ ವತಿಯಿಂದ ಮತ್ತೆ ಕಾರ್ಯಕ್ರಮಗಳನ್ನ ನಾವು ಬಹಳಷ್ಟು ಮಾಡ್ತಾ ಇದೀವಿ, ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ ಅಷ್ಟೇ.
ನಾವು ಎಲ್ಲ ವ್ಯವಸ್ಥಿತವಾಗಿ ಮಾಡ್ತೀವಿ. ಈ ಸರಿ ಬಹಳ ತುರ್ತಾಗಿ ಬಂತು. ಹಾಗೆ ಮತ್ತು ನಮ್ಮ ಭಾಸ್ಕರಣ್ಣನವ್ರಿಗೂ ಸಹ ಈ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸೋಣ. ಹಾಗೆ ಈಗ ಕೊನೆಯ ಘಟ್ಟ ವಂದನಾರ್ಪಣೆಯನ್ನ ನಮ್ಮ ಮೇಡಮ್ನವ್ರು ಮಾಡಿಕೊಡ್ಲಿ. ಹಾಗೆ
ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರ.
ಸಸಿ ನೆಡುವ ಕಾರ್ಯಕ್ರಮ ಹಾಗೂ ನಮ್ಮ ಸಂಘದ ಗೌರವಾಧ್ಯಕ್ಷ ಅಂತ ಡಾಕ್ಟರ್ ಭಾಸ್ಕರ್ ಅವರ 57ನೇ ಹುಟ್ಟುಹಬ್ಬದ ಆಚರಣೆ ಅಂಗವಾಗಿ ಇವತ್ತೊಂದು ಈ ಒಂದು ಸರಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಸರಳದ ಕಾರ್ಯಕ್ರಮದ ನಿಮಿತ್ತ ನಮ್ಮ ಮೇಡಮ್ನವರು, ನಮ್ಮ ಶುಭ ಮೇಡಮ್ನವರು ಪ್ರಾರ್ಥನೆ ಮಾಡ್ಕೊಡ್ಬೇಕು ಅಂತ ಅವ್ರನ್ನ ಕೇಳ್ಕೊಳ್ತಾ ಇದ್ದೀವಿ.
ಜಯ ಜಯ ಹೇ ಭಗವತಿ ಸುರಭಾರತಿ ತವ ಶರಣೌ ಪ್ರಣಮಾಮಃ. ಜಯ ಜಯ ಹೇ ಭಗವತಿ ಸುರಭಾರತಿ ತವ ಶರಣೌ ಪ್ರಣಮಾಮಃ. ನಾದ ಬ್ರಹ್ಮನ ಜಯವಾಗೀಶ್ವರಿ, ನಾದ ಬ್ರಹ್ಮನ ಜಯವಾಗೀಶ್ವರಿ, ಸರ್ವಂತೆ ಗಚ್ಚಾಮಃ. ಜಯ ಜಯ ಹೇ ಭಗವತಿ ಸುರಭಾರತಿ ತವ ಶರಣೌ ಪ್ರಣಮಾಮಃ. ತ್ವಮಸಿ ಶರಣ್ಯ ತ್ರಿಭುವನ ಧನ್ಯ ಸುರಮುನಿ ವಂದಿತ ಚರಣ. ತ್ವಮಸಿ ಶರಣ್ಯ ತ್ರಿಭುವನ ಧನ್ಯ ಸುರಮುನಿ ವಂದಿತ ಚರಣ. ನವರಸ ಮಧುರ ಸುರತಾ ಮುಹರ, ನವರಸ ಮಧುರ ಸ್ಮರಿತಾ ಮುಹರ ಸ್ಮಿತರುಚಿ ಭರಣ. ಜಯ ಜಯ ಹೇ ಭಗವತಿ ಸುರಭಾರತಿ ತವ ಶರಣೌ ಪ್ರಣಮಾಮಃ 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 ಪ್ರಣಮಾಮಃ.